Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಯಾರ್ಯಾರು ಇನ್ನೂ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ಡೇ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಅಪ್ಪ ಅಮ್ಮಂದು ಇವತ್ತು ಆ್ಯನಿವರ್ಸರಿ. ನೋಡೋಣ, ನಾವೇನು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಅಕಸ್ಮಾತ್ ಏನೋ ಸೆಲೆಬ್ರೇಷನ್ ಆ ಥರ ಇದ್ದರೆ ನಾನು ಇದರಲ್ಲೇ ಕ್ಲಿಪ್ಪಿಂಗ್ ಹಾಕ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ಸಿಕ್ಕಾಪಟ್ಟೆ ಬೇಜಾರು ವಿಷಯ, ನಮ್ಮ ಅಜ್ಜಿ ಇವತ್ತು ಊರಿಗೆ ಹೊರಡ್ತಾ ಇದ್ದಾರೆ. ಅದಕ್ಕೆ ತುಂಬ ಬೇಜಾರಾಗ್ತಾ ಉಂಟು, ನನಗೆ ಅಳುನೇ ಬರಂಗೆ ಆಗ್ತುಂಟು ನನಗೂ ಅಕ್ಕನಿಗೂ. ಆದರೆ ಹೇಳಿ ಕಳಿಸಿದ್ವಿ, ಬೇಗ ಹೋಗಿ ನಿಮ್ದು ಏನೇನು ಅಲ್ಲಿ ಕೆಲಸಗಳಿದೆ ಎಲ್ಲ ಮುಗಿಸ್ಕೊಂಡು ಬೇಗ ಬನ್ನಿ, ನಾವು ಹೋಗೋಷ್ಟ್ರಲ್ಲಿ ಅಂತ. ಬರ್ತೀನಿ ಅಂತ ಹೇಳೋಗಿದ್ದಾರೆ. ಒಬ್ಬರೇ ಹೋಗ್ತಾರೆ ಪಾಪ, ಯಾವಾಗಲೂ ಸಣ್ಣವರಿಂದನೂ. ನಾವು ಬಂದ್ವಿ ಅಂತ ಹೇಳ್ಬಿಟ್ಟು ನಮಗೋಸ್ಕರ ಬಂದಿದ್ರು. ಇವಾಗ ಮತ್ತೆ ಅಲ್ಲಿ ಮನೇಲಿ ಫುಲ್ಲು ಗಲೀಜಾಗಿರುತ್ತೆ, ಇವಾಗ ಮಳೆ ಎಲ್ಲ ಬರೋದಲ್ಲ, ಹಾಗಾಗಿ ಕ್ಲೀನ್ ಮಾಡ್ಕೊಂಡು ಬೇಗ ಬರ್ತೀನಿ ಅಂತ ಹೊರಟು ಹೋಗಿದ್ದಾರೆ. ನಾನು ಅದನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಹೋಗ್ಬೇಕಾದ್ರೆ ನೋಡಿ ಇಲ್ಲಿ, ನಾವು ಸಣ್ಣವ್ರು ಇರ್ಬೇಕಾದ್ರೆ ಯಾವಾಗಲೂ ದುಡ್ಡು ಕೊಟ್ಟು ಹೋಗ್ತಾರೆ, ಇವಾಗಲೂ ನಮಗೆ ಕೊಟ್ಟು ಹೋಗ್ತಾರೆ, ನಾವೇ ಕೊಡೋದಿಲ್ಲ ಅವರಿಗೆ. ಏನಾದರೂ ಇಸ್ಕೊಡು ಇಸ್ಕೊಡು ಅಂತ ಹೇಳ್ಬಿಟ್ಟು ಇಲ್ಲಿ ಪಾಪಕ್ಕೆ ಏನಾದರೂ ತೆಕ್ಕೊಡು ಅಂತ ಹೇಳ್ಬಿಟ್ಟು ಕೊಟ್ಟೋದ್ರು. ಅವ್ರು ಇರ್ಬೇಕು ಸುಮ್ಮನೆ ಕಾಲು ಎಳಿತಾ ಇರ್ತೀನಿ ನಾನು ಯಾವಾಗಲೂ. ಹೋಗ್ಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ನೀವು ನೆಕ್ಸ್ಟ್ ಬರ್ತಾರೆ, ಆವಾಗ ಕಾಲು ಎಳೆಯೋದಿಲ್ಲ, ಚೆನ್ನಾಗಿ ನೋಡಿ ಕಳಿಸ್ತೀನಿ.
ಬೆಳಗ್ಗೆನೆ ಅಮ್ಮ ಎದ್ದೊಳಿಸ್ತಿದ್ದಾರೆ, ದಿವ್ಯಾ ಬಾ ಸಿರಸಮ್ಮ ಹೋಗುತ್ತೆ ಸಿರಸಮ್ಮ ಹೋಗುತ್ತೆ ಅಂತ. ಹಾಗಾಗಿ ಓಡ್ಕೊಂಡು ಬಂದೆ. ಬಂದು ಕಿಚನ್ ನೋಡೋಷ್ಟ್ರಲ್ಲಿ ಅಜ್ಜಿ ಬ್ಯಾಗಿಂದ ದುಡ್ಡು ತೆಗಿತಿದ್ದಾರೆ. ನಾನು ಅಂದ್ಕೊಂಡೆ ಅವ್ರು ಬಸ್ ಟಿಕೆಟಿಗೆ ಏನೋ ರೆಡಿ ಮಾಡ್ಕೊತಿದ್ದಾರೆ ಅಂದರೆ ತೆಗ್ದ್ಬಿಟ್ಟು ನನ್ನ ಕೈಯಲ್ಲಿ ಕೊಟ್ಬಿಟ್ಟು, ಪಾಪಕ್ಕೆ ಬರ್ಬೇಕಾದ್ರೆ ಆಟ ಸಾಮಾನು ಏನೂ ತರೋಕ್ಕಾಗಿಲ್ಲ, ಅವ್ನು ನನಗೆ ಕೇಳ್ತಿದ್ದ, ಅವ್ನಿಗೆ ಇಸ್ಕೊಡು ಇಸ್ಕೊಡು ಅಂತೇಳ್ಬಿಟ್ಟು ಕೈ ಕೊಡ್ತಿದ್ರು. ನಾನು ಬೇಡ ಬೇಡ ಅಂದರೆ ಎಷ್ಟೇ ಬೇಡ ಅಂದ್ರೂ ಇಲ್ಲ ತೆಗೋ ಅಂತ. ಮತ್ತು ನಿನಗೂ ಅಕ್ಕನಿಗೂ ಖರ್ಚಿಗೂ ಇಟ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟೋದ್ರು. ಅಜ್ಜಿ ನಾವು ಸಣ್ಣವರಿದ್ವಲ್ಲ ಅವಾಗಿಂದ ಇವತ್ತು ಅಂದರೆ ಈ ವ್ಲಾಗ್ ಮಾಡೋ ತನಕನೂ ಕೊಡ್ತಾನೇ ಇದ್ದಾರೆ ನಮಗೆ ದುಡ್ಡು. ಅವ್ರು ಫಸ್ಟಾದರೆ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಇವಾಗ ತುಂಬ ಆಯಿತು, 4-5 ವರ್ಷನೇ ಆಯಿತು ಕೆಲಸ ಬಿಟ್ಟು. ಪಾಪ ಪೆನ್ಷನ್ ದುಡ್ಡು ಬರುತ್ತಲ್ಲ, ಅದನ್ನ ಜೋಡಿಸಿಟ್ಕೊಂಡು ನಮಗೆ ಬಂದಾಗ ಬಂದಾಗ ದುಡ್ಡು ಕೊಟ್ಟು ಹೋಗ್ತಾರೆ. ತುಂಬಾ ಬೇಜಾರಾಯಿತು ಅಜ್ಜಿ ಹೋಗಿದ್ದು.
ಬೇಜಾರು ಮಾಡಬೇಡ.
ಬರ್ತೀರಲ್ಲ?
ಹ್ಞೂ, ಬರ್ತೀನಿ. ಮತ್ತೆ ಬರ್ದಲ್ಲೇ ಇರ್ತೀನ.
ಸರಿ, ಒಂದು ವಾರ ಇದ್ಬಿಟ್ಟು ಬನ್ನಿ ಇವ್ರು ಹೋಗೋಷ್ಟರಲ್ಲಿ. ಹಾಂ ಅಲ್ಲಮ್ಮ,
ನಾನು ಹೋಗೋಷ್ಟ್ರಲ್ಲಿ ಬರ್ತೀರಾ? ನಿಜ?
ಎಲ್ಲ ತಗೊಂಡು
ಎಲ್ಲ ಮತ್ತೆ ಏನು ಮತ್ತೆ ಬರಬೇಡಿ, ಅದು ಬಿಟ್ಟೆ ಇದು ಬಿಟ್ಟೆ ಪೋಸ್ಟ್ ಬಿಟ್ಟೆ ಇಷ್ಟು ಬಿಟ್ಟೆ ಅಂತೇಳಿ.
ಅದೆಲ್ಲ ಮಾಡ್ಕೊಂಡೆ ಬರ್ತೀನಿ.
ಕುಂಕುಮ ಏನಾಗ್ತೀನಿ?
ಇಲ್ಲ.
ಇಟ್ಬಿಡು.
ಇದೆಯಲ್ಲ, ಇದಿಲ್ಲ, ನನಗೆ ಇಲ್ಲ, ಇದೆಯಲ್ಲ, ಸಾಕಮ್ಮ.
ಬರ್ತೀರಾ ನಾನು ಹೋಗೋಷ್ಟರಲ್ಲಿ?
ಹ್ಞೂ ಹ್ಞೂ.
ಹ್ಞೂ.
ನೀನು ಯಾವಾಗ ಹೋಗೋದು?
ನಾನು ಹೋಗ್ತೀನಿ ಸುಸಮ್ಮ.
ಹ್ಞೂ.
ಫೋನ್ ಫೋನ್ ಬರ್ತಾನೆ ಯಾರಮ್ಮ?
18 ಹಂಗೆ ನೋಡು.
ಹ್ಞೂ.
ಹಾಂ.
ಹಾಸ್ಪಿಟಲಿಗೆ ಹೋಗಿ ಆಮೇಲೆ ಹೋಗ್ತೀನಿ.
ಬೇಜಾರು ಬರಬೇಡ.
ಹ್ಞೂ ಹ್ಞೂ ಹ್ಞೂ.
ಸರಿ ಸರಿ.
ನೀವು ಬರ್ತೀರಲ್ಲ?
ನೀವು ಹುಷಾರು.
ಭಾರ ಇದೆ ಬ್ಯಾಗು?
ಹ್ಞೂ.
ಹ್ಞೂ.
ಭಾರ ಆಯ್ತಾ?
ಇಲ್ಲ.
ಇಲ್ಲ, ಮೊಬೈಲ್ ಇತ್ತಲ್ಲ ಇದು.
ಹ್ಞೂ.
ಹ್ಞೂ.
ಚಾರ್ಜ್ ಇತ್ತಾ?
ಯಾರು ಫುಲ್
ಚಾರ್ಜಿಲ್ಲ.
ಚಾರ್ಜ್ಗೆ ಇಡ್ತೀರ ಆಯಿತಾ? ಒಂದು ವೇಳೆ ಫೋನ್ ಬರಲಿಲ್ಲ ಅಂದರೆ ಯಾರಿಗಾರು ಕೊಡಿ ಫೋನು ಒಂಚೂರು.
ಹ್ಞೂ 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 ಹ್ಞೂ, ಇತ್ತು.
ಫುಲ್ಲಿದೆ.
ಹುಷಾರು.
ಹುಷಾರಮ್ಮ.
ಹ್ಞೂ
ಪಾಸ್ಬುಕ್ ಬೇತೆ ಕೇಂದಿ ಕೊರಿಯರ್ಡ ದೆತ್ತೊಂದು ಇದ್ದಿಂದ ಎಲಿಯಾಗಿ ಬಂದು.
ಹ್ಞೂ
ಸಿರೋಸಮ್ಮ ಇವಾಗ ಶ್ರೇಯಾಂಶಿಗೆ ಮತ್ತು ಲಕ್ಕಿಗೆ ಮುತ್ತು ಕೊಟ್ಟು ಹೊರಟೇ ಬಿಟ್ರು.
ಗೊತ್ತಾದರೆ ಬರ್ತಾಳೆ, ಗೊತ್ತಾಗಿಲ್ಲ ಅಂದರೆ ಬರಲ್ಲ.
ನಿದ್ದೆಲಿದ್ದಾಳಲ್ಲ.
ಅಲ್ಲಿ ತನಕ ಹೋಗಿ. ಹುಷಾರಮ್ಮ, ಫೋನ್ ಮಲ್ಪೆ. ಸರಿ, ಬಾಯ್.
ಬಾಯ್. ಅಲ್ಲಿ ತನಕ ಬರ್ತೀವಿ ನಡೀರಿ. ಈಗ ಎದ್ದಿ ಅಳ್ತಾನೆ ನೋಡಿ, ಮುತ್ತಶಿ ವೇಣು ಅಂತ.
ಇದೇ ಅಂಗನವಾಡಿಗೆ ಹೋಗಿದೆ ಅಂತ ಹೇಳು.
ಹ್ಞೂ.
ಏನು ಮಾಡೋದಮ್ಮ?
ಹುಷಾರಮ್ಮ. ತಿಂಡಿ ತಿಂಡಿ ತಿಂದರೆ ಕಟ್ಕೊಳ್ಳಿ. ತಿನ್ನಿ ಫಸ್ಟ್ ಹೋಗಿ ತಿನ್ನಿ ಆಯ್ತಾ? ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳಿ ಅಂತೆ. ಸರಿ,
ಬಾಯ್ ಸಿಸಮ್ಮ, ಬನ್ನಿ ಆಯಿತಾ?
ಬಾಯ್ ಬಾಯ್. 2 ಕೆಜಿಲೆಲ್ಲ ತಗೊಂಡ್ರಲ್ಲ?
ಬರಬೇಕು.
ಹ್ಞೂ, ಎಲ್ಲ ತಗೊಂಡು ಆಯ್ತು.
ಸರಿ, ಹ್ಞೂ, ಮುಗಿಸ್ಕೊಂಡೆ ಬನ್ನಿ.
ಹ್ಞೂ, ಹೋಗಿ. ಹಾಂ ಹಾಂ.
ಹ್ಞೂ, ಹುಷಾರು.
ಅಳ್ತಾ ಇದೆಯಾ?
ಹಾಂ, ಹೋಗ್ತೀವಿ.
ಗಾಡಿ ಹೋಯ್ತೇನ? ಹಾಂ.
ಅಮ್ಮ, ಏನು ತಿಂಡಿ?
ರೊಟ್ಟಿ. ರೊಟ್ಟಿ ಚಪಾತಿ.
ಇಲ್ಲೇ ಕಾಣ್ತಿದೆ ಇಲ್ಲಿ ನೋಡಿ. ರೊಟ್ಟಿನೂ ಚಪಾತಿನಾ?
ಅಲ್ಲ, ರೊಟ್ಟಿನೂ ಚಟ್ನಿನೂ.
ರೊಟ್ಟಿನೂ ಚಟ್ನಿನೂ ಟೊಮೆಟೊ ಗೊಜ್ಜು.
ಟೊಮಟೊ ಗೊಜ್ಜು.
ರೊಟ್ಟಿಗೆ ಕಾಂಬಿನೇಷನ್ ಚಟ್ನಿ ಹಾಗೆ ಟೊಮೆಟೊ ಗೊಜ್ಜು ಮಾಡಿದ್ದಾರೆ ಅಮ್ಮ ಇವತ್ತು. ನಗಡಿ ಗುಡ್ ಮಾರ್ನಿಂಗ್ ಹೇಳಿ.
ಗುಡ್ ಮಾರ್ನಿಂಗ್.
ಅಮ್ಮ ಹೋದ್ರಲ್ಲ, ಹೆಂಗೆ ಅನಿಸ್ತಿದೆ?
ಏನು ಬೇಜಾರಾಗ್ತೈತೆ, ಏನು ಮಾಡೋದು?
ಹ್ಞೂ, ಇಲ್ಲಿ ಇಲ್ಲಿ ನೋಡಿ ಮಾತಾಡಿ. ಇವತ್ತು ಆ್ಯನಿವರ್ಸರಿ ದಿನ ಅಮ್ಮ ಇರಬೇಕಿತ್ತಾ?
ಹ್ಞೂ,
ಇಲ್ಲಿ ನೋಡಿ ಅಮ್ಮ.
ಬೇಕಿತ್ತು.
ಹ್ಞೂ. Morning Rani, good morning. ಓ ಓ, ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೊಟ್ಟಿ, ಟೊಮೆಟೊ ಗೊಜ್ಜು ಹಾಗೆ ಚಟ್ನಿ. ಇದು ರೊಟ್ಟಿದ ಕಾಂಬಿನೇಷನ್ ಆಗಿ ಟೊಮೆಟೊ ಗೊಜ್ಜು ನನಗೂ ಅಕ್ಕನಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನನಗೂ ಅಕ್ಕನಿಗೋಸ್ಕರ ಇದು, ಚಟ್ನಿ ಅಪ್ಪನಿಗೋಸ್ಕರ ಮಾಡಿದ್ದು. ಚೆನ್ನಾಗಿ ಕಾಣ್ತಾ ಉಂಟಲ್ಲ, ಯಮ್ಮಿ. ಹೆಂಗಿದೆ ಅಕ್ಕ? ಸೂಪರಾ?
ಸೂಪರ್. ಇದು ಮುತ್ತಶ್ಶಿ
ಅಂಗನವಾಡಿ പോയിട്ട് വരും അത്രയാ? ಹಾಂ,
ಅಂಗಡಿ ಅದೆಲ್ಲ.
പിന്നെ എന്ത് വേರು ವಾಶ್ರೂಮ್ പോയിട്ടുണ്ട്. ವಾಶ್ರೂಮ್ ವಾಶ್ರೂಮ್ ഏത് ವಾಶ್ರೂಮ್? ഇവിടുത്തെ ವಾಶ್ರೂಮ್ പോയിട്ടുണ്ട്. ಓಕೆ, ಇವಾಗಷ್ಟೇ ನನ್ನ ತಂಗಿ ಬಂದಳು ಮನೆಗೆ, ಪಾಪುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು. ಇವಳು ಚೆನ್ನಾಗಿ ಹೇರ್ ಕಟ್, ಹೇರ್ ಕಲರ್ ಮಾಡಿತ್ತು ಸೇಜ, ಚೆನ್ನಾಗಿ ಮಾಡಿಸ್ಕೊಂಡಿದ್ದಾಳೆ ನೋಡಿ, ಚೆನ್ನಾಗಿ ಕಾಣ್ತಾ ಉಂಟು. <laughs> ನಾನು ಫಸ್ಟ್ ಬಂದು ಅವಳು ಬಂದ ತಕ್ಷಣ ಫಸ್ಟ್ ಅವಳು ಹೇರ್ನೇ ನೋಡಿದ್ದು ನಾನು. ಚೆನ್ನಾಗಿ ಕಾಣ್ತಿದೆ ಜೋ.
Thank you. ನೀನು ವಾಪಸ್ ಮಡಿಕೇರಿಗೆ ಹೋಗೋಷ್ಟ್ರಲ್ಲಿ ಹಂಗೆ ಮಾಡ್ಕೊಂಡು ಹೋಗು. ಯಾರು ಬಂದಿದ್ದಾರೆ ಅಂದ್ರೆ ಶಾಕ್ ಆಗ್ಬಿಡೋದು ನಿಮ್ಮ ಮನೇಲಿ.
ಇವಾಗ ದೀಪಕ ಮಧ್ಯಾಹ್ನಕ್ಕೆ ಸಾಂಬಾರು ಪ್ರಿಪೇರ್ ಮಾಡ್ತಿದ್ದಾಳೆ, ಸೊಪ್ಪು ಸಾರು ನೋಡಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾಳೆ ಇಲ್ಲಿ ಕೂತ್ಕೊಂಡು. ಇದು ಫುಲ್ ದೀಪಕನ್ ಸ್ಪೆಷಲ್, ಅಮ್ಮೂರ್ದು ಆ್ಯನಿವರ್ಸರಿಗೆ.
ಹೌದಾ? ಚಾನ್ಸೇ ಇಲ್ಲ.
ಓಕೆ, ಇವನು ಶ್ರೇಯಾಂಶ್ಗೂ ಎಣ್ಣೆ ಹಚ್ಚಿ ನಾನು ಎಣ್ಣೆ ಹಾಕಿ ಕುತ್ಕೊಂಡಿದ್ದೀನಿ ಇವತ್ತು. ಇವತ್ತು ಮಧ್ಯಾಹ್ನ ಲಂಚಿಗೆ ಅನ್ನ, ಸೊಪ್ಪಿನ ಸಾಂಬಾರು, ಹಾಗೆ ಫಿಶ್ ಫ್ರೈ ಮತ್ತು ಆನಿಯನ್ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದು ಒಂದು ಪೀಸ್ ತೊಗೊಂಡಿದ್ದೀನಿ. ಇದು ಇವತ್ತಿನ ಲಂಚ್. ಅಪ್ಪ ಬರಬೇಕಾದ್ರೆ ಪಪ್ಸ್ ತೊಗೊಂಬಂದಿದ್ದಾರೆ, ಎಗ್ ಪಪ್ಸ್. ಅದಕ್ಕೆ ಅಮ್ಮ ಎಲ್ಲರಿಗೂ ಪ್ಲೇಟಿಗೆ ಹಾಕಿ ಕೊಡ್ತಾ ಇದ್ದಾರೆ.
ನಡಿ ನಡಿ ಸರ್.
ಸೂಪರ್ ಉಂಟು ಸನ್ನಿ.
ಚೆನ್ನಾಗಿ.
ನನಗೆ
ಹ್ಞೂ, ನಿಂಗೆ
ನನಗೆ വേണ്ട, ഞാൻ തിന്നില്ല.
ತಿನ್ನುವ ಸನ್ನಿ.
ಬೇಡ.
വെറുതെ വേസ്റ്റ് ആക്കും ನಾನು.
ಓ.
ಏನು ಬೇಕು?
ಅಮ್ಮ ಅಪ್ಪ ಕೆಲಸದಿಂದ ಬಂದವರೇ ಇವತ್ತು ಬೇಗನೆ ಸ್ನಾನ ಮಾಡಿಕೊಂಡ್ರು. ಅಮ್ಮ ಸ್ನಾನ ಮಾಡಿದವರೇ ಶ್ರೇಯಾಂಶಿಗೂ ಕರ್ಕೊಂಡೋಗಿ ಅವನಿಗೂ ಸ್ನಾನ ಮಾಡಿಸಿ, ದೇವ್ರ ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಫ್ಲವರೆಲ್ಲ ಮುಡಿಸಿ ಇವಾಗ ದೇವರಿಗೆ ಪೂಜೆ ಮಾಡ್ತಾಯಿದ್ರು. ಶ್ರೇಯಾಂಶು ಕೂಡ ಅಮ್ಮನ ಜೊತೆ ಸೇರಿಕೊಂಡು ಪೂಜೆ ಮಾಡ್ತಾ ಇದ್ದಾನೆ.
ಅಪ್ಪ ಅಮ್ಮನ ಆ್ಯನಿವರ್ಸರಿಗೆ ಏನು ಮಾಡಬೇಕು ಅಂತ ಪ್ಲ್ಯಾನೇ ಮಾಡಿದ್ದಿಲ್ಲ ಆ್ಯಕ್ಚುಲಿ ನಾನು ದೀಪಕ್ಕ. ಮತ್ತು ಕೇಕ್ ತರೋಣ ಅಂದರೆ ಕೇಕ್ ಕಾರ್ನರ್ ತುಂಬಾ ದೂರ ಇದೆ, ಅಲ್ಲಿಂದ ಕೇಕ್ ತರೋಕ್ಕೂ ತುಂಬ ಕಷ್ಟ. ಹಾಗೆ ಮನೆ ಹತ್ರ ಒಂದು ಕೇಕ್ ಬೇಕ್ರಿ ಇದೆ ದೊಡ್ಡದೇ, ಬಟ್ ಅಲ್ಲಿ ಕೇಕ್ ಹೇಗಿರುತ್ತೆ ಗೊತ್ತಿಲ್ಲ. ಮತ್ತು ನಂಗೆ ತುಂಬಾ ಸೋಂಬೇರಿ ಮನೇಲಿ, ಅದು ಚಿಕ್ಕಮಂಗ್ಳೂರಲ್ಲಿ ನಮ್ಮ ಮನೆಗೆ ಬಂದುಬಿಟ್ರೆ ಅಂತೂ ಕೇಳೋದೇ ಬೇಡ. ನನ್ನ ವ್ಲಾಗಲ್ಲಿ ನೀವು ನೋಡಿದಾಗಲೇ ಗೊತ್ತಾಗುತ್ತೆ, ಕೂತಿದ್ದ ಕಡೆಯೇ ಎಲ್ಲ ಬರುತ್ತೆ. ಹಾಗಾಗಿ ಎದ್ದೇಳೋಕ್ಕೆ ಸೋಂಬೇರಿ, ಇನ್ನು ಅಂಗಡಿ ತನಕ ಹೋಗ್ಬಿಡ್ತೀನ ನಾನು? ಇಲ್ಲ ಅಲ್ಲ. ಹಾಗೆ ಮನೇಲಿರೋದನ್ನೇ ಯೂಸ್ ಮಾಡ್ಕೊಂಡ್ಬಿಟ್ಟು ಕೇಕ್ ಮಾಡೋಣ ಅಂತೇಳ್ಬಿಟ್ಟು ಕೇಕ್ ಪ್ರಿಪೇರ್ ಮಾಡಿದೆ. ಹಾಗೆ ಬರೀ ಕೇಕ್ ಮಾಡಿದ್ರೆ ಸಾಕಾಗಲ್ಲ, ಪಾಯಸ ಕೂಡ ಮಾಡೋಣ ಅಂತೇಳ್ಬಿಟ್ಟು ಶಾವಿಗೆ ಇತ್ತು. ಬಟ್ ಅವತ್ತು ನಾನು ಅಕ್ಕಿ ಪಾಯಸ ಮಾಡಿದ್ನಲ್ಲ, ಅದು ತುಂಬ ನನಗೆ ಇಷ್ಟ ಆಯಿತು. ಹಾಗಾಗಿ ಅದೇ ಇನ್ನೊಂದು ಸತಿ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಅಮ್ಮ ಸ್ನಾನ ಮಾಡಿ ಪೂಜೆ ಮಾಡಿ ಬಂದವ್ರಿಗೆ ಬಂದಿದ್ದೇನೆ ನಾನು ಅಕ್ಕ ಕೇಕ್ ಎಲ್ಲ ಅರೇಂಜ್ ಮಾಡಿಟ್ವಿ. ಅಪ್ಪನೂ ಅಮ್ಮ ಕೇಕ್ ಕಟ್ ಮಾಡಿ ತುಂಬಾ ಖುಷಿಪಟ್ಟರು. ಹೊರಗಡೆ ತರೋದ್ಕಿಂತ ನಾವೇ ಎಫರ್ಟ್ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಚೆಂದ ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ಆಮೇಲೆ ಕೇಕೆಲ್ಲ ಕಟ್ ಮಾಡಿ ಇವಾಗ ಅವ್ರಿಗೆಲ್ಲ ಎಂಥ ಇಬ್ಬರಿಬ್ರು ಬೈಟ್ ತಿಂತಾಯಿದ್ರು. ಇದನ್ನ ಒಂದು ಶಾರ್ಟ್ಸ್ ಮಾಡಿ ಹಾಕಿದ್ದೇನೆ ನನ್ನ ಮೆಮೊರಿಗೋಸ್ಕರ. ಮತ್ತು ನಮ್ಮಮ್ಮನೂ ನಮ್ಮಪ್ಪ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಯಾವಾಗಲೂ ಇವ್ರು ಇದೇ ಥರ ಖುಷಿ ಖುಷಿಯಾಗಿರಲಿ, ನಾನು ಅಕ್ಕ ಇದ್ದರೂ ಮನೇಲಿ ಇಲ್ಲದೇ ಇದ್ರೂ ಯಾವಾಗಲೂ ಇವರು ಇದೇ ಥರ ನೂರು ನೂರು ಕಾಲ ಖುಷಿಯಾಗಿರಲಿ. ನಾನು ಅಷ್ಟೇ ದೇವ್ರ ಹತ್ರ ಬೇಡ್ಕೊಳೋದು. ನನಗೆ ಯಾವಾಗಲೂ ನನ್ನ ಫ್ಯಾಮಿಲಿ ಸೇಫಾಗಿರಬೇಕು. ಲವ್ you ಅಪ್ಪ ಅಮ್ಮ, ಲವ್ you so much.
ಇವಾಗ ಅಮ್ಮಂಗೆ ಟೇಸ್ಟ್ ಮಾಡೋಕ್ಕೆ ಹೇಳಿದ್ದೀನಿ ಪಾಯಸ ಹೆಂಗೆ ಬಂದಿದೆ ಗೊತ್ತಿಲ್ಲ. ಅದು ಯಾವಾಗಲೂ ನಾನು ಮಾಡೋಕ್ಕೋದ್ರೆ ಗಟ್ಟಿಯಾಗಿಬಿಡುತ್ತೆ ಪಾಯಸ, ಯಾಕೆ ಅಂತಲೇ ಗೊತ್ತಿಲ್ಲ. ಟೇಸ್ಟ್ ಮಾಡಿ ಹೇಳಿ ಅಮ್ಮ, ಹೆಂಗಿದೆ? ನಿಜ ಹೇಳಬೇಕು, ಹೆಂಗಿದೆ?
ಸೂಪರ್ ಇದೆ.
Thank you.
ಚೆನ್ನಾಗಿದೆ ಪ್ರಜನ.
ಸೂಪರ್ ಇದೆ.
ಸೂಪರ್ ಅಲ್ಲ, ಚೆನ್ನಾಗಿದೆ.
ಹೆಂಗಿದೆ ಸನ್ನಿ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? Thank you.
ಇನ್ನೇನಿ.
ಇವಾಗ ನಮ್ಮ ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ನನ್ನ ಪುಟ್ಟ ತಂಗಿ ಮನೆಗೆ ಬಂದಿದ್ದರು. ಅವ್ರು ಬಂದಿದ್ದು ತುಂಬಾ ಖುಷಿ ಆಯಿತು. ನಾವೇ 4 ಜನ ಅಂತ ಯಾವಾಗಲೂ ಅಂದ್ಕೊತಿದ್ವಿ, ಬಟ್ ಅಮ್ಮ, ಅಜ್ಜಿ, ಚಿಕ್ಕಮ್ಮ, ಚಿಕ್ಕಪ್ಪ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಹೊತ್ತಿದ್ದು ಮಾತಾಡಿ ಎಲ್ಲರೂ ಹೋದರು. ಊಟ ಮಾಡೋಕೆ ಹೇಳ್ದ್ವಿ, ಅದೊಂದು ಇತ್ತಿಲ್ಲ, ಅದೊಂದು ಬೇಜಾರಾಯಿತು. Thank you so much.